Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ಲಾಗಲ್ಲಿ ಎರಡು ನೂರು ವರ್ಷದ ಹಳೆಯ ಮನೆಯನ್ನು ನೋಡ್ತಾ ಇದ್ರಿ. ಇವಾಗ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ತಾ ಹೋಗೋಣ. ಅರ್ಧ ಮನೆಯನ್ನು ನೋಡಿದ್ದಾಗಿದೆ. ಎರಡು ನೂರು ವರ್ಷದ ಹಳೆಯ ತೊಟ್ಟಿ ಮನೆ ತುಂಬ ಚೆನ್ನಾಗಿದೆ. ಎರಡು ನೂರು ವರ್ಷ ಹಳೆಯ ಮನೆ ಆದರೂ ಕೂಡ ಮಣ್ಣಿನ ಗೋಡೆ ಸಹಿತ ಇನ್ನೂ ಗಟ್ಟುಮುಟ್ಟಾಗಿದೆ. ನೋಡ್ತಾ ಇರ್ಬೋದು. ಅಲ್ಲಲ್ಲಿ ಸ್ವಲ್ಪ ಇವಾಗ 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 ಸ್ವಲ್ಪ ಡ್ಯಾಮೇಜ್ ಆಗಿದೆ ಬಿಟ್ಟರೆ. ಹಾಗೆ ಮರದ ಬಾಗಿಲು ಕೂಡ ನೋಡಿ ಎಷ್ಟೊಂದು ಗಟ್ಟುಮುಟ್ಟಾಗಿದೆ ಅಂತ. ಮನೆಯ ಮೇನ್ ಎಂಟ್ರೆನ್ಸಿಂದ ಸುಮಾರು ಹಿತ್ತಿಲ ಬಾಗಿಲವರೆಗೆ ಎಲ್ಲ ನೋಡಿದ್ದಾಗಿದೆ. ಇವಾಗ ಹಿತ್ತಿಲನ್ನ ಒಂದು ರೌಂಡ್ ನೋಡಿಕೊಂಡು ಮನೆಯ ಎದುರುಗಡೆ ಮತ್ತೊಂದು ಮೆತ್ತಿದೆ, ಅಲ್ಲಿ ಹೋಗಿ ನೋಡೋಣ. ಬನ್ನಿ ನೋಡ್ತಾ ಹೋಗೋಣ ಈಗ. ಹಿಂದ್ಗಡೆ ಒಂದು ಬಾವಿ ಇದೆ, ಹಾಗೆ ಹಿತ್ತಲೆಲ್ಲ ಮಾಡ್ಕೊಂಡಿದ್ದಾರೆ. ಅಂದರೆ ಹೂವಿನ ಗಿಡಗಳು, ತರಕಾರಿ ಗಿಡಗಳು ಎಲ್ಲ ಇದೆ. ಹೊರಗಡೆಯಿಂದ ಮನೆ ಹೇಗೆ ಕಾಣಿಸುತ್ತೆ ಅಂತ ನೋಡಿ. ಸುಮಾರು ಆರು ಮನೆ ಜಾಯಿಂಟ್ ಹಾಕ್ಕೊಂಡಿದೆ. ಹೊರಗಡೆಯಿಂದ ಈ ಥರ ಕಾಣಿಸುತ್ತೆ ನೋಡಿ.
ಹಳೆ ಮಡಿಕೆ ಕುಡಿಕೆ ಅಲ್ಲವ ಆ ಕಾಲದಲ್ಲಿ ಅದೆಲ್ಲ ಅಥವಾ ತೆಗೆದು ಹೋಗುದು ಸುಮಾರು ಎಲ್ಲ ಇರ್ತಿತ್ತಲ್ಲ, ಈಗ ಬೇಕು.
ಹ್ಮ್ ಹ್ಮ್ ಮ್ಯೂಸಿಯಂ ಮಾಡಿ. ಇವಾಗ ಮನೆ ಹಿಂದ್ಗಡೆ ನೋಡ್ಕೊ ಬಂದಿದ್ದಾಯ್ತು. ಎದುರುಗಡೆ ಬಂದ್ವಿ. ಎದುರುಗಡೆಯಿಂದ ಒಂದು ಮೆತ್ತಿದೆ, ಅಲ್ಲಿ ಹೋಗೋಣ ಮೇಲ್ಗಡೆ ಅಂತ ಬಂದ್ವಿ. ಇವಾಗ ಎದುರುಗಡೆ ಮೆತ್ತಿಗೆ ಬಂದ್ವಿ. ಇಲ್ಲೂ ಕೂಡ ತುಂಬ ದೊಡ್ಡ ಜಾಗ ಇದೆ, ಎರಡು ರೂಮ್ ಕೂಡ ಇದೆ, ಹಾಗೆ ಬಾಲ್ಕನಿ ಕೂಡ ಇದೆ. ನೋಡ್ತಾ ಹೋಗೋಣ.
ಹಾಗೆ ಮೇಲ್ಗಡೆಯಿಂದ ಹೇಗೆ ಕಾಣಿಸುತ್ತೆ ಅಂತ ನೋಡಿ. ಕೆಳಗಡೆ ಚುಟ್ಟಿ ಅಂಗಳ ಅಂತ ಕರಿತೀವಲ್ಲ, ಮೇಲ್ಗಡೆ ಡೈರೆಕ್ಟಾಗಿ ಸೂರ್ಯನ ಬೆಳಕು ಬೀಳುತ್ತೆ, ಈ ಥರ ಕಾಣಿಸುತ್ತೆ. ಹಾಗೆ ಮತ್ತೊಂದು ರೂಮ್ ಕೂಡ ಇದೆ ಇಲ್ಲಿ, ಅಲ್ಲೂ ಕೂಡ ಹೋದ್ವಿ. ಹಾಗೆ ಇದು ಅಪರೂಪಕ್ಕೆ ಬಳಕೆ ಮಾಡ್ತಾ ಇರೋದ್ರಿಂದ ಇಲ್ಲಿ ಲೈಟ್ ಎಲ್ಲ ಹಾಕಿರಲಿಲ್ಲ. ಸೊ ನಾವು ಬ್ಯಾಟ್ರಿ ಹೊಡ್ಕೊಂಡು ಸಣ್ಣ ಪುಟ್ಟ ಬೆಳಕಿನಲ್ಲೇ ತೋರ್ಸೋಕೆ ಪ್ರಯತ್ನ ಮಾಡಿದ್ದೀವಿ ಅಷ್ಟೇ. ಇವಾಗ ಎದುರುಗಡೆ ಕೂಡ ನೋಡಿ ಬಾಲ್ಕನಿ ಎಷ್ಟು ಚೆನ್ನಾಗಿದೆ ಅಂತ. ಗಾಳಿ ಬೆಳಕು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಆರಾಮಾಗಿ ನಿಂತ್ಕೊಂಡು ಟೀ ಕುಡಿಬೋದು, ಏನಾದರೂ ಸ್ನ್ಯಾಕ್ಸ್ ತಿನ್ಬೋದು, ಚೆನ್ನಾಗಿ ಅನಿಸುತ್ತೆ ಅಲ್ವಾ. ಹಾಗೆ ಹಿಂದಿನ ಲಾಗಲ್ಲಿ ಹೇಳಿರೋ ಹಾಗೆ ಈ ಮನೆಯ ಓನರ್ ಶಿವರಾಮ್ ಭಟ್ರು ಹವ್ಯಾಸಿ ಜನಪದ ಕಲಾವಿದರು. ಅವರು ಒಂದೆರಡು ಹಾಡನ್ನು ಹೇಳಿದ್ದಾರೆ, ಹಾಗೆ ಅವರ ಬದುಕಿನ ಜರ್ನಿಯ ಬಗ್ಗೆ ಸ್ವಲ್ಪ ಮಾತಾಡಿದ್ದಾರೆ, ಅದನ್ನು ನೋಡ್ಕೊಂಡು ಬರೋಣ.
ಬಹುಮಾನ ಕೊಡಲ್ಲ ನಮ್ಗೆ. ಕಡೆಗೆ ನಮಗೂ ಆ ಚಟ ಬಿತ್ತು, ನಾಟಕ ಮಾಡೋ, ನೃತ್ಯ ಮಾಡೋ. ಕಡೆಗೆ ನಾಟಕ ಮಧ್ಯೆ ಲೇಡೀಸ್ ಪಾತ್ರ ಮಾಡಿದಾಗ ಆಗೊಂದು ಹದಿನಾರು ಹದಿನೆಂಟಕ್ಕೆ ಪಾತ್ರ ಚ ಎಲ್ಲ ಕಾಣಿಸ್ತಲೆ, ಧ್ವನಿ ಒಂದು ಸ್ವಲ್ಪ ಲೇಡೀಸಿಗೆ ಒಂದು ಹಂಗೆ ಇತ್ತು, ಅದೆಲ್ಲ ಫೇಮಸ್ ಆಯ್ತು. ನಾಟಕ ಆಯ್ತು, ಕಡೆಗೆ ನೃತ್ಯ ಆಯ್ತು, ಕಡೆಗೆ ಭರತನಾಟ್ಯ ಸ್ವಲ್ಪ ಕಲಿತೆ, ಆಮೇಲೆ ಸಂಗೀತ ಆಯ್ತು, ಜಾನಪದ ಆಯ್ತು, ಎಲ್ಲದೂ ಚೌ ಚೌ ಕಲ್ತ್ಕೊಂಡು, ಅಂದ್ರೆ ಬೇಸಿಕ್ ಕಲ್ತ್ಕೊಳ್ಳಲ್ಲಿ.
ಹೌದು.
ದಕ್ಷಿಣಾದಿ ಭರತನಾಟ್ಯಕ್ಕೆ ಹೋಗಿ ಒಂದೆರಡು ಹಾಡು ಕಲ್ತ್ಕೊಂಡೆ ಹಿಂಗೆ. ಕಡೆಗೆ ಅಂದು ಕಡೆಗೆ ಮದುವೆ ಮನೇಲಿ ಹಾಡು ಒಂದು, ಸಭೆಯಲ್ಲಿ ಹಾಡು ಒಂದು, ಕಡೆಗೆ ಹಂಗೆ ರಚನೆ ಮಾಡೋದು ಕಲಿತೆ. ಈಗ ಊರಲ್ಲೆಲ್ಲ ಸ್ವಾಗತ ಆದಾಗ ಆಚೆ ಆಗಕಟ್ಟೆ ಪಿ ಎಂ ಭಟ್ರು ಮಾಡೋ ಪ್ರತಿ ವರ್ಷ ಮದುವೆ ಆಗ್ತಿತ್ತು. ಏ ಒಂದು ಸ್ವಾಗತ ಯಾವ್ದಾರು ಹೇಳ್ಕೊಡು ಅಂದ, ಒಂದೆರಡು ಬಾರಿ ಯಾರು ಬರ್ಕೊಟ್ಟು ಹೇಳಿದೆ. ಕಡೆಗೆ ತತ್ ನಮ್ಗೆ ಸ್ವಾಗತ ಖರ್ಚಾಗೋತು. ನೋಡು ನೋಡಿ ಬೇರೆ ಬೇರೆ ವಿಷಯ ತಗೊಂಡು ಬರ್ದೆ. ಕಡೆ ಅದ್ರಲ್ಲೂ ಇಟ್ಟಾಯ್ತು. ಎಲ್ ಐ ಸಿ ಅವರು ಎಲ್ ಐ ಸಿ ಬಗ್ಗೆ ಬರ್ದೆ, ನಿಮ್ಮಂಗೆ ಒಂಬತ್ತು ಜನ ಹೆಣ್ಮಕ್ಳಿಂದ ಒಂದೇ ನಮ್ನಿ ಜಾನಪದ ಡ್ರೆಸ್ ಹಾಕ್ಸಿ ಹಾಡು ಬರೆದು ಅವ್ರ ವಿಷಯ ಪಾಂಪ್ಲೆಟ್ ನೋಡಿ ವಿಷಯ ಸಂಗ್ರಹ ಮಾಡ್ಕೊಂಡ ಹಾಗೆ ಬರೆದು ಹಾಕಿದೆ. ಕಡೆ ಎಲ್ ಐ ಸಿ ನಂಗೆ ಸನ್ಮಾನ ಮಾಡಿದ್ರು. ಆ ಹಾಡು ಎಲ್ಲೂ ಇಲ್ಲ, ನಾಳೆ ಬನ್ನಿ ನಾಳೆ. ಆ ಹಾಡು ಮುಗಿದ್ಮೇಲೆ ಸಿಕ್ಕಾಪಟ್ಟೆ ತಪ್ಪಳ ಬಿತ್ತು. ಆವಾಗ ಸುತ್ತಮುತ್ತಲೆಲ್ಲ ರಚನೆ ಮಾಡ್ತಾರೆ ಗೊತ್ತಿತ್ತಿಲ್ಲ. ಈಗ ಎಷ್ಟೋ ಜನ ನಮ್ಗಿಂತ ಮೇಲೆ ಮಾಡ್ದಲ್ಲ, ಇವೆಂತ ಬರಿತಾಳೆ ಹಿಂಗಾಗಿತ್ತು. ಕಡೆಗೆ ಅವರು ಎಲ್ಲರ ಭಾಷಣ ಮುಗಿತು, ನನ್ನ ಸ್ವಂತಿಗಿದ್ದವೆಲ್ಲ ಬಂದ್ಬಿಟ್ಟ, ನಾ ಕೊನೆವರೆಗಿದ್ದೆ. ಅವ್ರು ಡಿವಿಷನ್ ಮ್ಯಾನೇಜರ್ ಭಾಷಣ ಮಾಡೋಕೆ ಹೇಳಿದ್ರು. ನಾನು ಏನು ಹೇಳಬೇಕೊಳ್ಳು ಗೊತ್ತಾಗ್ತಾ, ಇವು ಯಾರು ಹಾಡು ಬರ್ದವ್ರೊಳಗೆ ಗೊತ್ತಿಲ್ಲ ರಚನೆಯ, ನಾವು ಆ ಹಾಡಲ್ಲಿ ಎಲ್ಲದೂ ನಾನು ಹೇಳೋ ವಿಷಯ ಇದ್ಬಿಟ್ಟಿದೆ ಅಂದೆ. ಅವಾಗ ತಪ್ಪಳ ಬಿತ್ತು. ಅವ್ರು ಕರೆಸ್ರಿ ಅಂದ. ನಾನು ಸಭೆಯಲ್ಲಿ ಕೂತಿದ್ದೆ, ನಡೆದು ಬಿಡ್ತಿದ್ದೆ. ಹಾಡೋಕೆ ಯಾವಾಗಲೂ ಶಿಫಾರಸ್ ಕೊಡ್ತೀವಲ್ಲ ಈ ಕವಿಗಳೆಲ್ಲ ಅಂತಂತದ್ದು. ಅವ್ರಿಗೆ ತುಂಬ ಖುಷಿ ಆಯ್ತು. ಎಲ್ಲ ಇಂಥವ್ರು ನಮ್ಮೊಂದು ಹಳ್ಳಿಯವರು, ಸಾಮಾನ್ಯವರು, ಜನಪದ ಕಲಾವಿದರು. ಅವ್ರು ಬಂದೇಳ ಆವಾಗ ಹಂಗೆ ಗಂಧದಾರೆಲ್ಲ ಅವಾಗ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅದು ಕಲ್ಪನೆ ಇಲ್ಲ.
ನಾವು ನೃತ್ಯ ಮಾಡಿದಾಗ ಪ್ರೈಸ್ ತಗೊಂಡು ಸಾಕಷ್ಟಿದ್ದು ಸ್ಟೇಟ್ ಲೆವೆಲ್ಗೆ, ಅದು ಬೇರೆ ಆಗಿತ್ತು. ಇದು ಬರೆದವಂಗೆ ನಮ್ಗೆ ಸಿಕ್ತಲ್ಲಿ. ಅಂದ್ರೆ ವೃತ್ತಿ ಮಾಡಲು ಆಗ್ತಿಲ್ಲ ಇಲ್ಲಿ ಮನೇಲಿ ಜಾಯಿಂಟ್ ಫ್ಯಾಮಿಲಿ ಮತ್ತು ಮನೆ ಎಮ್ ಡಿ ನಾನು.
ಹ್ಮ್. ಹ್ಮ್.
ಯಾಕಂದ್ರೆ ಎಮ್ ಡಿ ಹೇಳೋದು ಕಡೆಗೆ ಯಾವುದೋ ಕೇಳಿದ್ರೆ ಇಲ್ಲಿ ಅಡಿಕೆ ತೋಟದಲ್ಲಿ ಎಮ್ ಡಿ ಕಡೆ ನಿನ್ನ ಹೆಂಡತಿ ಅಂತ ಮಾಡೋದು ಕೇಳ್ತಾರೆ ಅರ್ಧಂಗೆ.
<laughs> ಹಾಂ.
ಅವರು I A S ಹೇಳೋದು ಆ ಕಡೆಗೆ ಅಂಥದ್ದು ಕೇಳಿದ್ರೆ ಇಂಡಿಯನ್ ಅಡುಗೆ ಸಂಸಾರದಾಗೆ ನಿಂಗೆ ಒಂದು ನೋವು ನಲಿವು ಇದ್ದು ಬದಿ ಇಟ್ಕೊಂಡು ಹೋಗ್ತಾರೆ ಅವ್ರಿಗೆ.
<laughs>
ಹ್ಮ್.
ಜನರದ್ರಿಗೆ ನಮ್ಗೆ ಕಷ್ಟ ಹೇಳಲ್ಲ, ಎಲ್ಲರ ಮನೆಗೆ ಕೊಂಡು ತೂತೊಳ್ತು ಒಂದೇ ಹವ್ಯಾಸ ಬಿಡ್ಲಾಗ ಗಾಳಿ ವೃತ್ತಿಯಲ್ಲಿ ಒಂದು ಪ್ರವೃತ್ತಿ ಹೇಳಿ ಇಟ್ಕೊಂಡೆ ಇಲ್ಲ ನನಗೆ ಯಕ್ಷಗಾನ ಕಡೆ ಯಕ್ಷಗಾನ ನೃತ್ಯ ಕರೆಯಕ್ಕೆ ಬಂತು.
ಹೌದು, ಹವ್ಯಾಸ ಬಿಡ್ಲಾಗ ನಮ್ ಖುಷಿ ಅದು.
ಹ್ಮ್.
ನಿಮ್ದು ಲೇಡೀಸ್ ಪಾತ್ರ ಚಂದ ಆಗ್ಬೋದಕ್ಕೆ ಅಲ್ಲಿ ಕುಣಿತಾನೆ ಮೇನಲ್ಲಿ ವೇಷ ಕುಣಿತ ಅಲ್ಲ.
ಹ್ಮ್. ಹ್ಮ್.
ಹವ್ಯಕ ಹವ್ಯಾಸ ಕಾಲದಲ್ಲಿ ಅನೇಕ ಕಾರ್ಯಕ್ರಮ ಕೊಟ್ಟಿದ್ವಿ.
ಹ್ಮ್. ಇವರು ಹವ್ಯಾಸಿ ಕಲಾವಿದರಾದರೂ ಕೂಡ ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಹಾಗೆ ಒಂದಷ್ಟು ಹಾಡುಗಳನ್ನು ರಚನೆ ಮಾಡಿದ್ದಾರೆ. ಮತ್ತು ಹವ್ಯಕ ಹಾಡುಗಳನ್ನು ಹೇಳ್ತಾರೆ, ಮದುವೆ ಮನೆಗಳಲ್ಲಿ ಹಾಡುಗಳನ್ನು ಹೇಳ್ತಾರೆ. ಸುತ್ತಮುತ್ತಲು ಶಾಲೆ ಹೈಸ್ಕೂಲಲ್ಲಿ ಕೂಡ ಜನಪದ ನೃತ್ಯಕ್ಕೆ ಟ್ರೈನಿಂಗ್ ಕೊಡ್ತಾರೆ, ಹಾಗೆ ಡ್ರೆಸ್ಗಳನ್ನು ಒದಗಿಸಿಕೊಡ್ತಾರೆ. ತುಂಬ ಟ್ಯಾಲೆಂಟ್ ಇದೆ ಇವರಿಗೆ. ಹಾಗೆ ಅವ್ರು ಹಾಡಿರೋ ಜನಪದ ಹಾಡುಗಳನ್ನ ಒಂದೆರಡು ಸಣ್ಣ ಸಣ್ಣ ತುಣುಕುಗಳನ್ನು ಶೇರ್ ಮಾಡ್ತೀನಿ.
ಪರಮ ಕಲ್ಯಾಣಿ ಶಾರದೆಗೆ, ಪರಮ ಕಲ್ಯಾಣಿ ಶಾರದೆಗೆ, ವರಹಂಸ ಎಂಬಂತ ಹೂವು ಬಂದಾವೆ ದೇವರೊಳಗೆ, ಕಲ್ಲಿನೊಳಗೆ ಹುಟ್ಟುವುದು ಮಲ್ಲಿಯೊಳಗೆ ಅರಳುವುದು, ಮುಳ್ಳಿನೊಳಗೆ ಅರಳುವುದು, ಕ್ಯಾದಗಿ ಎಂಬಂತ ಹೂವು ಒಂದವೇ ದೇವರೊಳಗೆ, ಅಂಬರದಲ್ಲಿ ಆಡುವುದು ಹಂಬಾಳೆಯು ತಾನೇ ನೀಸುವುದು, ಹಂಬಾಳೆಯು ತಾನೇ ನೀಸುವುದು. ಬಂತು ಬಂತು ಹೊಸ ಹುರುಪು, ತಂತು ತಂತು ಹೊಸ ಉಡುಪು, ಬಂತು ಬಂತು ಹೊಸ ಹುರುಪು, ತಂತು ತಂತು ಹೊಸ ಉಡುಪು, ಚಪ್ಪರ ಮಂಟಪ ಮಾವಿನ ತೋರಣ ಯಾವ ಹಬ್ಬಕ್ಕೆ, ರಂಗು ರಂಗಿನ ರಾಧಾ ಕೃಷ್ಣರ ಮದುವೆ ಹಬ್ಬಕ್ಕೆ, ರಂಗು ರಂಗಿನ ರಾಧಾ ಕೃಷ್ಣರ ಮದುವೆ ಹಬ್ಬಕ್ಕೆ. ಸ್ವಾಗತ ಸ್ವಾಗತ ಬೀಯಗರೇ, ಸ್ವಾಗತ ಸ್ವಾಗತ ಬಂಧುಗಳೇ, ಸ್ವಾಗತ ಸ್ವಾಗತ ಬೀಯಗರೇ, ಸ್ವಾಗತ ಸ್ವಾಗತ. ಮನೆಯಲ್ಲಿ ಒಬ್ಬರು ಕುಂತು ಸುದ್ದಿ ಹೇಳ್ತಾರೆ, ತಮ್ ತಮ್ಮನೆ ಸುದ್ದಿ ಮಾತ್ರ ಮುಚ್ಚಿಡ್ತಾರೆ, ತಮ್ ತಮ್ಮನೆ ಸುದ್ದಿ ಮಾತ್ರ ಇಡ್ತಾರೆ.
ಕಾಲಲ್ಲತ್ತೆ ಬಾಳ ಒಳ್ಳ್ಯಾಕಿ, ಏನ್ ಗೊತ್ತಿಲ್ಲದಾಕಿ ನಮ್ಮತ್ತಿ ಬಾಳ ಒಳ್ಳ್ಯಾಕಿ. ತೆಪ್ಪಿ ಸಿಕ್ಕಳವ ಎನ್ನಾಕಿ, ತೆಲಿಗ್ ಹಚ್ಚಕ ಕೊಬ್ಬರಿ ಎಣ್ಣೆ ಕೊಡದಾಕಿ, ತೆಪ್ಪಿ ಸಿಕ್ಕಳವ ಎನ್ನತ್ತಿ ಬಾಳ ಒಳ್ಳ್ಯಾಕಿ, ಏನ್ ಗೊತ್ತಿಲ್ಲದಾಕಿ. ಮನೆಯಾಗ ಒಟ್ಟಳ ಸಣ್ಣ ಬತ್ತದಕ್ಕಿ, ಅಡ್ಗಿ ಮಾಡ್ತಾಳ ನುಚ್ಚಕ್ಕಿ. ಮನೆಯಾಗ ಒಟ್ಟಳ ಸಣ್ಣ ಬತ್ತದಕ್ಕಿ, ಅಡ್ಗಿ ಮಾಡ್ತಾಳ ನುಚ್ಚಕ್ಕಿ. ಸಸ್ಯರ ಸಲುವಾಗಿ ಹೊಲ ಹೊಲ ತಿರ್ಕೊಂಡು, ಸಸ್ಯರ ಸಲುವಾಗಿ ಹೊಲ ಹೊಲ ತಿರ್ಕೊಂಡು ಹರ್ಕೊಂಡು ಬರುತ್ತಾಳ ಹಕ್ಕರ್ಕಿ. ನಮ್ಮತ್ತಿ ಬಾಳ ಒಳ್ಳ್ಯಾಕಿ, ಏನ್ ಗೊತ್ತಿಲ್ಲದಾಕಿ. ಹಾಲಿನ ಗಡ್ಗಿ ಹಾಯಾಕಿ, ಮೊಸರಿನ ಗಡ್ಕಿ ಹೂಗ್ಸಾಕಿ, ಹಾಲಿನ ಗಡ್ಗಿ ಕಾಯಾಕಿ, ಮೊಸರಿನ ಗಡ್ಗಿ ಹೂಗ್ಸಾಕಿ. ಉಣ್ಣೋದ್ರೊಳಗ ಹಾಲಂತೇಳಿ ಹುಳಿ ಮಜ್ಜಿಗೆ ತಂದ ನೀಡಾಕಿ, ನಮ್ಮತ್ತಿ ಬಾಳ ಒಳ್ಳ್ಯಾಕಿ.
ನೋಡಿದ್ರೆಲ್ಲ, ಒಂದಷ್ಟು ಹೊತ್ತು ಹಳೆಯ lavani ಪದಗಳು, ಹವ್ಯಕ ಹಾಡುಗಳನ್ನೆಲ್ಲ ಕೇಳಿದ್ವಿ. ತುಂಬ ಚೆನ್ನಾಗಿ ರಚನೆ ಕೂಡ ಮಾಡ್ತಾರೆ, ಹಾಗೆ ಹಾಡನ್ನು ಕೂಡ ಹೇಳ್ತಾರೆ. ಮತ್ತು ಜನಪದ ನೃತ್ಯ, ಲಾವಣಿಗಳನ್ನೆಲ್ಲ ಇವರಲ್ಲಿ ಕೇಳ್ಬೋದು. ಕೆಲವೊಂದು ಸಣ್ಣ ಪುಟ್ಟ ಕ್ಲಿಪ್ಪನ್ನು ಶೇರ್ ಮಾಡಿದ್ದೀನಿ. ನಿಮಗೇನಾದರೂ ಆಸಕ್ತಿ ಇದ್ದರೆ ಪೂರ್ತಿ ವಿಡಿಯೋನ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ, ಕೇಳ್ಬೋದು. ಇವಾಗ ನಾವು ಇವರು ಉಳ್ಕೊಂಡಿರೋ ಮನೆಗೆ ಬಂದ್ವಿ. ಇದು ಕೂಡ ಹಳೆಯ ಮನೆಯೇ, ಆ ಮನೆಗೆ ಜಾಯಿಂಟ್ ಆಗಿರೋದು. ಅಲ್ಲಿ ಸಪ್ರೇಟ್ ಪಾರ್ಟಿಷನ್ ನೋಡಿದ್ರಲ್ಲ, ಅದರ ಮುಂದ್ಗಡೆ ಭಾಗ ಇದು ಇಲ್ಲಿ ಉಳ್ಕೊಂಡಿರೋದು. ಇದು ಹಾಲು. ಇಲ್ಲೂ ಕೂಡ ತುಂಬ ತಂಪಾಗಿದೆ, ಮರದಿಂದನೇ ಮುಚ್ಚಿಗೆ ಎಲ್ಲ ಇರೋದ್ರಿಂದ. ಹಾಗೆ ಒಳಗಡೆ ಬಂದರೆ ಜಗುಲಿ ಮತ್ತು ದೇವ್ರ ಕೋಣೆ ಕೂಡ ಇದೆ.
ಎಲ್ಲ ಮಣ್ಣಿಂದೆ ಇಲ್ಲೇ ಮಲ್ಲ ಇದೆ
ಹ್ಞೂ ಹ್ಞೂ
ಇವೆರಡು ರೂಮಾ?
ಬಾಣತ. ಇದು ಅವ್ರ ಮನೆಗೆ ಹೋಗಿ ಬಂದ ಅಲ್ಲಿ ಯಾರು
ಓಹೋ ಹಾ, ಸರಿ ಸರಿ.
ಹಾಂ
ಇದು ಅಮ್ಮಲ್ಲಿ ಎರಡು ಬಾಣತ.
ಹಾಂ
ಈಗ
ಹಾಂ ಹಾಂ
ಹದಿನೈದು ಇಪ್ಪತ್ತು ವರ್ಷ ಇರ್ತೀವಿ ಬಿಡ, ಮತ್ತೆ ಭತ್ತ ರಾಶಿ ಬರ್ತಿತ್ತು.
ತುಂಬ ಅಪರೂಪವಾಗ್ತಿರೋ ಹಳೆ ಕಾಲದ ಮನೆಯನ್ನು ನೋಡಿ ನಮಗೂ ಖುಷಿ ಆಯಿತು. ನಿಮಗೂ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಒಂದೊಳ್ಳೆ ಟೈಮನ್ನು ಸ್ಪೆಂಡ್ ಮಾಡಿದ್ವಿ ಇವ್ರ ಮನೆಯಲ್ಲಿ, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಕೂಡ. ಹಾಗೆ ಇವರ lavani ಪದವನ್ನು ಕೇಳಿದ್ವಿ, ಜೊತೆಗೆ ಜನಪದ ನೃತ್ಯದ ಡ್ರೆಸ್ಸನ್ನೆಲ್ಲ ತೋರಿಸಿದ್ರು, ಅದನ್ನು ಕೂಡ ನೋಡಿದ್ವಿ.
ಮದುವೆಯಾದರೆ ಜೀವನ ಅದುವೆ ಹೂಬನ, ಮದುವೆಯಾದರೆ ಜೀವನ, ಮದುವೆಯಾದರೆ ಗಂಡು ಹೆಣ್ಣಿಗೆ, ಮದುವೆಯಾದರೆ ಗಂಡು ಹೆಣ್ಣಿಗೆ ಪೂರ್ತಿ ಚೇತನ, ಮದುವೆಯಾದರೆ ಜೀವನ ಅದುವೆ ಹೂಬನ.
ಕೈ ಮುಗಿದು ಕಾಲು ಬಿದ್ದು ಬಾಯ್ ತೆರೆದು ನಿಮ್ಮ ಮುಂದ ನ್ಯಾಯವಂದ ಹೇಳ್ತೀನಿ ಕೇಳಬೇಕರಿ. ಸಂದಿಗೊಂದ ಉಳಿಲಿಲ್ಲ ಹಿಂದೂಸ್ತಾನದ ರೊಕ್ಕವೆಲ್ಲ ಮಂದಿ ಪಾಲು ಆಗಿ ಹೋತ ಸುಮ್ಮ ಸುಮ್ಮಕ, ಮಂದಿ ಪಾಲು ಆಗಿ ಹೋತ್ರಿ ಸುಮ್ಮ ಸುಮ್ಮಕ. ತಾಗುದಿನ ಬಾಗುದಿಲ್ಲ ಗಾದಿ ಮಾತು ಸುಳ್ಳಲ್ಲ, ತಾಗುದಿಲ್ಲ ಬಾಗುದಿನ ತಾಗುದಿನ ಬಾಗುದಿಲ್ಲ ತಾಗುದಿನ ಬಾಗುದಿಲ್ಲ ಗಾದಿ ಮಾತು ಸುಳ್ಳಲ್ಲ, ಬಿಟ್ಟು ಬಿಡಿರಪ್ಪ ನಿಮ್ಮ ಕೆಟ್ಟ ವ್ಯಸನ. ತಾಗುದಿಲ್ಲ ಬಾಗುದಿಲ್ಲ ತಾಗುದಿನ ಬಾಗುದಿಲ್ಲ ತಾಗುದಿನ ಬಾಗುದಿಲ್ಲ ಗಾದಿ ಮಾತು ಸುಳ್ಳಲ್ಲ, ಬಿಟ್ಟು ಬಿಡಿರಪ್ಪ ನಿಮ್ಮ ಕೆಟ್ಟ ವ್ಯಸನ. ನಾಲ್ಗೆ ಮ್ಯಾಲ ರುಚಿಗಾಗಿ ಯಾರಿಗಾರ ಓಟ ಕೊಟ್ಟು ಕಳ್ಕೊಳ್ಬ್ಯಾಡ್ರಿ ನಿಮ್ಮ ಶಾಣಿತನ. ನಾಲ್ಗೆ ಮ್ಯಾಲ ರುಚಿಗಾಗಿ ಯಾರಿಗಾರ ಓಟ ಕೊಟ್ಟು ಕಳ್ಕೊಳ್ಬ್ಯಾಡ್ರಿ ನಿಮ್ಮ ಶಾಣಿತನ. ಹೇ ಕೈ ಮುಗ್ದು ಕಾಲು ಬಿದ್ದು ಬಾಯ್ ತೆರೆದು ನಿಮ್ಮ ಮುಂದ ನ್ಯಾಯವಂದ ಹೇಳುತ್ತೀನಿ ಕೇಳಬೇಕ. ಸಂದಿಗೊಂದ ಉಳಿಲಿಲ್ಲ ಹಿಂದೂಸ್ತಾನದ ರೊಕ್ಕವೆಲ್ಲ ಮಂದಿ ಪಾಲು ಆಗಿ ಹೋತ ಸುಮ್ ಸುಮ್ಮಕ, ಮಂದಿ ಪಾಲು ಆಗಿ ಹೋತ ಸುಮ್ ಸುಮ್ಮಕ. ಇದು ಜಾನಪದ ಡ್ರೆಸ್ಸು
ಹ್ಞೂ ಹ್ಞೂ ಲೇಡೀಸಿಗೆ.
ಲೇಡಿ ಹೆಣ್ಣು ಹೆಣ್ಣು ಪಾತ್ರದವ್ರಿಗೆ ಲೇಡೀಸಿಗೆ ಎಲ್ಲ ಒಂದೇ ನಮೂನೆ ಡ್ರೆಸ್ಸು ಆರು ಜನರು ಹಾಕಿದಾಗ ಅದು ತುಂಬ ಚೆನ್ನಾಗಿ ಕಾಣುತ್ತೆ.
ಹ್ಞೂ ಹ್ಞೂ ಇಳ್ಕಲ್ ಸಾರಿನ ಅದು.
ಸ್ವಾಗತ ಹಾಂ ಹೌದು, ಇದಕ್ಕೆಲ್ಲ ವರ್ಣ ಇದೆಲ್ಲ ಬೈ
ಅವ್ರ ಹತ್ರ ಇರೋ ಒಂದಷ್ಟು ಡ್ರೆಸ್ ಕಲೆಕ್ಷನ್ ಎಲ್ಲ ತೋರಿಸಿದ್ರು. ಇನ್ನೂ ಕೂಡ ಒಂದಷ್ಟು ಸೆಟ್ಗಳನ್ನು ಹಾಗೆ ಇಟ್ಕೊಂಡಿದ್ದಾರೆ. ತುಂಬ ವರ್ಷ ಆಯ್ತಂತೆ. ಪ್ರತಿಭಾ ಕಾರಂಜಿ ಎಲ್ಲ ಆಗತ್ತಲ್ಲ ಸ್ಕೂಲ್ಗಳಲ್ಲಿ, ಅಲ್ಲೆಲ್ಲ ಕೊಡ್ತಾರೆ ಅವರು. ಹಾಂ.
ಹಿಂಗೆ ಹಿಂಗೆ ಹಾಕಿ ಅದು ಸಿಕ್ಕದಲ್ಲ ಕೈದ
ಸಿಂಧು ಒಂದು ಡ್ರೆಸ್ಸನ್ನು ಟ್ರೈ ಮಾಡ್ತಾ ಇದ್ದಾಳೆ ಇಲ್ಲಿ ಇವಾಗ. ಇದೆಲ್ಲ ಆಗಲೇ ತುಂಬ ಕಾಸ್ಟ್ಲಿ ಡ್ರೆಸ್ ಅಂತೆ, ಫೈವ್ ತೌಸಂಡ್ ಏನೋ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ರು. ಸಣ್ಣದಾಗಿ ವರ್ಕ್ ಮಾಡ್ತಾರಲ್ವ, ಸೊ ಅದಕ್ಕೆ ತುಂಬ ಕಾಸ್ಟ್ಲಿ ಇರುತ್ತೆ. ಇವಾಗಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿನೇ ಅದಕ್ಕೆ. ಒಂದಷ್ಟು ಜನಪದ ಡ್ರೆಸ್ಗಳು ಹಾಗೆ ಆಭರಣಗಳು ಎಲ್ಲ ನೀಟಾಗಿ ಇಟ್ಕೊಂಡಿದ್ದಾರೆ ಇನ್ನೂ ಕೂಡ. ಇವಾಗಲೂ ಕೂಡ ರೆಂಟ್ಗೆಲ್ಲ ಕೊಡ್ತಾರಂತೆ.
ಇದಾದ್ಮೇಲೆ ಇದಾ?
ಇದು ಹಿಂಗೆ ಶಂಚಂದ್ರ ಇತ್ತು. ಎಲ್ಲರಿಗೂ ಹಿಂಗಿದ್ದೇ ಡ್ರೆಸ್ ಬೇಕಲ್ಲ, ಕೆಳಗೆ ಅವ್ರ ಹತ್ರ ಇದ್ದು
ಹಾಂ ಹಾಂ.
ಮಾಡ್ಕೊಡೋದು. ಇದು ಓವೇನ ಹಾಕ್ಯಂಬುದು, ಇದು ನಾಲ್ಕು ಕಡೆ ಎಂಟಣೆ ಹಾಕಿ
ಹ್ಞೂ ಸಿಂಧು ಇಲ್ಲಿ ನೋಡಿ ಡ್ರೆಸ್ ಹಾಕೊಂಡು ರೆಡಿ ಆಗಿದ್ದಾಳೆ. ಇವಾಗ ಒಂದು lavani ಸಾಂಗನ್ನು ಟ್ರೈ ಮಾಡು ಅಂತ ಹೇಳ್ತಾ ಇದ್ದಾರೆ.
ಗಾಂಜವಾಡ ಬಾಯಿರೆ ಸಂಗತಿ ಮಾತಾ ಬೋಲೋ ದೀರೋ ಜವಾಡ ಬಾಯಿರೆ ಡುಮ್ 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 ಕಿ ಬಾಂಜವಾಡ ಹರ್ ಸಂಗಟ್ ಮಾತಾ ಬೋಲೋ ಓ ದೀರೋ ಜಿ ಹರ್ ಸಂಗಟ್ ಮಾತಾ ಬೋಲೋ. ಆನೆ ದನೇತಿ ಆನೆ ಮಾರಿಯಮ್ಮ ಆನೆ ಮುಖಿ ಗಾಂಜವಾಡ ಬಾಯಿರೆ ಸಂಗಟ್ ಮಾತಾ ಬೋಲೋ ದೀರೋ the.
ನೋಡಿದ್ರಲ್ಲ ಫ್ರೆಂಡ್ಸ್, ಒಂದೊಳ್ಳೆ ಟೈಮನ್ನು ಸ್ಪೆಂಡ್ ಮಾಡಿಬಿಟ್ಟು ಮನೆಗೆ ಬಂದ್ವಿ. ಇಷ್ಟ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. Thank you, thank you for watching. Bye bye.